ಇರ್ಲಿ ಯಾಕಂದ್ರ ಕುಸ್ತಿ ಆಡುದಕ್ಕಸ್ತಿ ಪೈಲನ್ ಬಿ ಕುಸ್ತಿ ಆಡಬೇಕಾದ್ರು ಹಂಗ ಡೈರೆಕ್ಟ್ ಕುಸ್ತಿ ಹಿಡಿದ್ರ ಕುಸ್ತಿ ಆಗಂಗಿಲ್ಲ ಮನ್ಯಾನ ಕುಸ್ತಿ ಬಂದಿಟ್ಟವಂಗ ಹೊರಗಿನ ಕುಸ್ತಿನಿ ತಮ್ಮ ಸಿಕ್ಕ ಕೌಂದಿ ಕುಸ್ತಿ ಮಾಡಿ ಬಂದು ಇಲ್ಲಿ ಬಂದು ಕುಸ್ತಿ ಮಾಡ್ರ ಚಿತ್ತ ಮೇಲತ್ತ ಕೆಲಸ ಪಕ್ಕ ಕುಸ್ತಿ ಆಗಂಗಿಲ್ಲ ಆ ಕುಸ್ತಿ ಆಗ್ರ ಏನ್ ಗೆದ್ದದಿಯಾ ಆ ಕುಸ್ತಿ ಆದ್ರೆ ನಿನಗ ಯಾವ ಪಾಠ ಉಪದೇಶ ನಿನಗ ಯಾವ ಪಟ್ಟನ ಉಪದೇಶ ಅವ್ರ ನನ್ನ ಹಾಡಿಗೆ ಅಂತ ದಾಸರಕ್ಕೆ ಅಂತ ಪಾಸ ಹಾಡಂತಾರು ದಾಸರಕ್ಕೆ ಪಾಸ ಹಾಡೋದು ಅಲ್ಲಪ್ಪ ನೆನ ಕೆಲಸ ಹಾಡೋದು ಬಿಟ್ಟ ಹಮಲೆ ಮಾಡೋದು ಲೇಸ ಹಾಡೋದು ಬಿಟ್ಟ ಕೋಲೆ ಮಾಡೋದು ಲೇಹ ಸಾಡಲದೆ ಆಡಿಯಾಗ ಬೇಡ ಎಷ್ಟ ನಾಡ ಸೇದೆಯೋ ದೇಹಾಸ ಮಸೀರ್ ನಾಡದ ಕಿಗಿ ಎಷ್ಟ ಸೇದೋ ತಮ್ಮ ನೀನು ಎಷ್ಟನಾಡ ಸೇದಿಯೋ ದೇಹಾಸಿ ಎಷ್ಟೋ ದೇಹ ಏ ಹಾಸಿ ಹೀಗೆ ಆಡಿದಾಗ ಆಡಿರಾಗ ಬೇಡ ಎಷ್ಟ ಸೇದ್ಯೋ ದೇಹ ಮೂರು ಮಂದಿ ಎಷ್ಟನಾಡ ಸೇರೋ ಕಾಣದಾಳದ ಅವರು ಎಷ್ಟನಾಡ ಶೀರ್ವೇಹಾಸ ಹಾಂದಿಗೆ ಏನೋ ಕೆರಿನ ಊರಾಗಾದ ತ್ಯಂಗ ಆಗತ್ತ ಊರಾಗಾದ ತ್ಯಂಗ ಆಗತ್ತ ಸ್ವಾಗಸ ಏ ಮೂಗಿಯ ನ ವಾಸನೆ ಮುಕಳೇನ ಬಾಲ ಮಲ್ಲೆ ಹೋವೇನ

ಕಲೆಗೆ ಬಂಗಾರ ಕಳಸ ಬಾಳೆಗೆ ಕಲೆಗೆ ಬಂಗಾರ ಕಳಸ ಏಕಂದ ಅಡಿಯ ನುಡಿಯ ಅಪ್ಪನ ಬರದ ಇರ್ತಾರೋ ಅಡಿಯ ನುಡಿಯ ಏನು ಹೇಳತ್ತಾರೆ ತಮ್ಮ ಏನು ಹೇಳತ್ತಾರು ಹತ್ತು ಮಂದಿ ಇದ ಇವಕ್ಕೆಲ್ಲ ಕೈ ಮುಗ್ದ ಹೇಳ್ದೇನ್ರಿ ಹತ್ತು ಮಂದಿ ದೈವ ಇವ ನಮಗೆ ಹಾಡೋದು ಕರ್ಸ್ಯಾರ ರೀ ಅವ ಹತ್ತು ಹೇಳ್ತಾನೂ ಎಲ್ಲ ದೇವ್ರು ತಮ್ಮ ದೇವ್ರು ಅದಾನ ದೇವ್ರು ಹೆಚ್ಚು ನಾವು ಹೇಳ್ತಾನೋ ಮಾ ಇದು ಎಲ್ಲ ಬಿಟ್ಟಾರಿ ಒಂದು ಮಾತು ಅಂದ್ರೆ ಅವ್ರು ಮಧ್ಯಮದೊಳಗೆ ಏನಂದರು ಸ್ವಾಭಾವಿಕ ನಾವು ಹಿಂದೆ ಕೂತಿದ್ದೆವ ನಮ್ಮ ಬಾಳೆ ಮುಗದ ಮೇಲೆ ಹಿಂದೆ ಕೂತಾಗ ಒಂದು ಮಾತು ಅಂದರು ಏನಂದರು ಈಕಿ ಹೆಂಗ ಕುತ್ತಾ ನೋಡ್ರಿ ಕುಬಸ ಮಾಡ್ಕೊಳೋರಂಗಪ್ಪ ಹಂಗಪ್ಪ ಅಂದಾನ ಕೇಳಿರಲ್ಲ ಎಲ್ಲರೂ ಹಾ ಹಾ ತಮ ಹೆಂಗ ನಾವ ಹೆಣ ಮಕ್ಕಳು ಹೆಂಗ ಹಾ ಹೆಂಗ್ರಿ ಕುಬಸ ಮಾಡ್ಕೊಳಂಗ ನಮಗೆ ಆಗಿರ್ತತ್ತೆ ನಾವು ಕುತ್ತಿರ್ತಿವು ಹಾ ಹಾ ಕುತ್ತಿರ್ತೀರಿ ಯಾಕಂದ್ರೆ ನನಗೆ ಕುಬಸ ಮಾಡ್ಕೊಳಂಗ ಆಗಿರ್ತೈತಿ ನಾ ಕುತ್ತಿರ್ತನಪ್ಪ ಹೌದೋ ಮತ್ತೆ ಇವನು ನನ್ನ ಮಗಳಗೆ बांध್ಕೊಂಡಿರ್ತನಲ್ಲ ಇವನು ಯಾವ ಬಸ್ರ ಮಾಡಿದ್ದಲ್ಲಿ ಹಾ ಬೇಕಲ್ಲ ಅವನಂತ ಆಗಲಿ ಅದಕ್ಕೇನು ಸಂಬಂಧ ನೋಡು ನನಗೊಂದು ಕುಬಸ ಮಾಡ್ಕೊಳಂಗ ಆಗಿರ್ತೈತಿ ನಾ ಕೂತಿರ್ತನಪ್ಪ ಮಾ ಮಗಲಾಗ ಬಂದ ನೀ ಡೋಗಿರ್ತಿಲೇ ನೀ ಯಾಕೆ ಕೂತಿರ್ತಿ ಬಂಗಾರ ಆಶಕ್ಕ ಮಗಲಾಗ ಬಂದ ಡೋಗಿರ್ನ ಬಂಗಾರ ಬರುದೈತಿ ನಾನಿಂದ ಇದ್ರ ಮಾರಿಗೆ ಬಂಗಾರ ಆಗೋದಿರ್ಲಿಕ್ಕ ಇಲ್ಲ ಏನಿಲ್ಲ ತೀನ ತೀರ ನಾವು ಅಟ್ರ ಆದಿತ್ತು ನನ್ನ ಕೈಯಾಗ ಸಿಕ್ಕ ಜಲಮ ನಿಂದ ಎಲ್ರಿ ಯಾರ ಮುಂದೆ ಹಚ್ಚಿದ್ಯಾ ನನ್ನ ನಾಟಕ ಇದು ಹೇಳಿ ಕೇಳಿ ಮಸೀದಿನ ಮರಿ ಇದು ಅಲ್ಲದ ಇನ್ನೊಂದು ಮಾತು ಓ ಅವ್ರ ಅಪ್ಪ ತಂದ ನೋಡ್ರಿ ಸುದ್ದಿ ಬಂದನು ಸೂರ್ ಬಡಿತ ಅವ್ರ ಮೇಳ ಕಣ್ಮುಸಕ ಏನ್ ಹೇಳ್ತಾನು ಈಗ ಹಿಡ್ಕೊಂಡು ಬೀಸ್ತಾಡ್ರಿ ನಾನು ಗೂಟ ಹತ್ತ ಗಾನ ಅಲಾ ಗುಂಟಕ್ಕ ಬೆಂಕಿ ಹತ್ತಲಿ ಆ ಗೂಟುಗಳ ಸೀಜನ್ ಅದಾಗ ಸಡುವಾಗಿಲ್ಲ ನಮ್ಮ ಮನಿಗೆ ಹೋಗ್ಲಾಕ ಇಲ್ಲೇ ತಂದಾರ ತೋರ್ ಆ ಗುಂಟುಗಳು ಇಲ್ಲೇ ಕೊಟ್ಲಿಗೆ ಊರಾಗ ತಂದ್ರೆ ಎಲ್ಲ ಇಲ್ಲೇ ತಂದಾರು ನಿನ ಗುಂಟದ ಮ್ಯಾಕ್ ಕಾಲ ಕೊಟ್ರ ಪಾತಾಳ ಗಂಡಿತ್ತು ಪಾತಾಳು ಒಂದ್ ಏನ್ ಹೇಳನು ಗ್ವಾಡ್ಯಾಗ ಬೇಕು ಗೂಟ ಅಂತ ಹೇಳ್ತಾನ ಗ್ವಾಡ್ಯಾಗ ಬೇಕ ನನ್ ಗೂಟ ಮತ್ತ ಮೇಲಾಗಿ ಬೀಸುಕಲ್ ಬೇಕು ಗೂಟ ಬೀಸುಕಲ್ ಅಂದ್ರ ನಸಿಕಿನ ಆಗ ಹಿಡ್ಕೊಂಡ ಬೀಸ್ತಾಳ ಈಕಿ ಕೈಯಾಗ ನನ್ ಗೂಟ

ವಾಳ ಇದ್ದಾಗ ನಾವು ಒಣಿಕಿ ಒಣಿಕಿ ವಾಳ ಇರ್ಲಿಕ್ಕೆ ಹೊತ್ಕೊಂಡು ತಿರುಗ್ತಿರಿ ಹೆಗಲ ಮ್ಯಾಗ ಮೂರು ಮಂದಿ ಊಟ ಅಲ್ಲ ನಿನ್ನ ಗೂಂಟದ ಮಾರಿಗೆ ಮಣ್ಣು ಇರ್ಲಿ ಎಲ್ಲಿದ್ರು ತಂದಿ ಹೋಗಿ ಊಟ ಇದನ್ನ ಇವೆಲ್ಲ ಬಿಟ್ಟು ಬಿಡು ಇವೆಲ್ಲ ಇವು ಬ್ಯಾಡಿ ಇವು ಸುದ್ದಿ ಬ್ಯಾಡಿದ ಯಾಕಂದ್ರ ಎಲ್ಲಾರ ಮನೆಯಾಗ ಒಳ್ಳ ಒಣಕಿ ಗೂಂಟ ಆಡ ಹೋತ ಟಗರ ಇದ್ದುದು ಅದಾವ ನಿನಗ ತಿಳದ್ರ ರಾಮಾಯಣಿ ಮಹಾಭಾರತ ಬಿಡುಗಡೆ ಮಾಡು ಮಾಡು ತಿಳಿಲಿಕ ಆಗಂಗಿಲ್ಲತ ಹಿಂದಕ್ಕೆ ಸರಿ ಹೌದು ನಿನ್ನೆನ ಕಟ್ಟಿ ಕಣಿಕೆ ಹಾಕಂಗಿಲ್ಲ ಎಲ್ಲೆಲ್ಲ ಆಳ್ ಮಾತಾಡಿ ಅನ್ರಿ ಮತ್ತೆ ಹೇಳ್ಯಾನ ಏನತ ಕುಸ್ತಿ ಒಂದು ಹೇಳ್ಯಾನ ನೋಡ್ರಿ ಏನತ ಕುಸ್ತಿ ಹ ಅಂದ್ರೆ ಆ ಕುಸ್ತಿ ಆಡೋದ ಗಣಸ್ರ್ ದಗದ ಅಟ್ಟ ಐತಿ ರೀ ಹಾಂ ಇಲ್ಲ ಅಂತ ಹೇಳ್ತಾನ ನಮ್ಮ ಮಕ್ಳಗದಿಲ್ಲ ಅಂತ ಹೇಳ್ತಾನವ ಹಾ ಇರ್ಲಿ ಯಾಕಂದ್ರ ಕುಸ್ತಿ ಆಡೋದು ಇರುವ ಕುಸ್ತಿ ಬಿ ಕುಸ್ತಿ ಆಡಬೇಕಾದ್ರು ಹಂಗ ಡೈರೆಕ್ಟ್ ಕುಸ್ತಿ ಹಿಡಿದ್ರ ಕುಸ್ತಿ ಆಗಂಗಿಲ್ಲ ಮನೆಯ ಕುಸ್ತಿ ಬಂದಿಟ್ಟಂಗ ಹೊರಗಿನ ಕುಸ್ತಿ ಸಿಕ್ಕಂ ಕೌಂದಿ ಕುಸ್ತಿ ಮಾಡಿ ಬಂದು ಬಂದು ಕುಸ್ತಿ ಮಾಡ್ರ ಚಿತ್ತ ಮೇಲತ್ತ ಕೆಲಸ ಪಕ್ಕ ಕುಸ್ತಿ ಆಗಂಗಿಲ್ಲ ಆಗ್ತದ ಆ ಕುಸ್ತಿ ಆಗ್ರ ಏ ಆ ಕುಸ್ತಿ ಆದ್ರೂ ಒಂದಿತ್ತ ನೀವ್

Devarantah, <speaking in foreign language> ಒಂದ ಮಾತು ಹೇಳ್ಯಾನವ ಏನತ ಡಬ್ಬ ಬಾರಿಸಿದರೆ ಕೋಳಿ ಡಬ್ಬ ಹಾಕಿದಂಗಾಗಿ ಇರಬೇಕು ಬುಟ್ಟಿ ಬಡಿಯಾಗ ಹು ಎಲ್ಲಿದು ನನ್ನ ಕಾಲಾಗಿನ ಕರ ನೀನು ಬುಟ್ಟಿ ಬಡಿಯಾ ಕೋಳಿ ಡಬ್ಬ ಹಾಕಿದಂಗಾಗಿ ಇರಬೇಕು ಕೋಳಿನ ಕೋಳಿ ನ ಇಲ್ಲಂದ್ರ ಯಾನ್ ಡಬ್ಬ ಹಾಕ್ತಾರೆ ಇವರು ಹುಂಜ ಹುಂಜನ ಡಬ್ಬ ಬಿಳatte ಹೊರಗೆ ಮಾತಾಡಬೇಡ ಮಾತಾಡಿ ಮಾತಾಡಿಸಕೋಬೇಡ ಹಾ ಇದು ಮೊದಲ ನಿನ್ನ ತಿಳಿಯಾಗಿ ಇರ್ಲಿ ಹಾ ಹಾ ಏನು ಹೇಳ್ತಿ ಏನು ನಿನ್ನ ಪರಮಾತ್ಮ ಅಂದ್ರೆ ಇದ್ರ ಅರ್ಥ ಏನಾತ್ ಕೇಳಿ ನಿನಗನ ಅಲ್ಲಿ ಹೋಗಿಲ್ಲ ನಿನಗ ಕೇಳಿನಿ ಯಾ ಸುದ್ದಿ ಬಿಟ್ಟದಿ ನಾ ಏನ ಗಣಪತಿ ಜೋಕ್ ಮಾರದ ಆಟ ಕೇಳಿನ ದೈವದವರು ಶಾನಿ ಅದಿರಿ ಏನ ಕರ್ಕಿ ಬದಲದು ಕೇಳಿನ ಇವಂಗ ಕರ್ಕಿದ ಕೇಳಿಲ್ಲ ಮ ಕೇಳಿದ್ ಎಟ್ಟು ನೀಡೈತಿ ಅಟ್ಟ ಉಣ್ಣು ಲಕ್ಷ್ಮಣ ಹೆಚ್ಚಿನ ಉಣ್ಲಾಕ್ ಹೋಗಬೇಡ ಹೊಟ್ಟೆಯಾಗ ಬರಿ ಆಗಂಗಿಲ್ಲ ಕಾನ ಪಚ್ಚೆನ ಆಗಂಗಿಲ್ಲ ನಿನಗೊಂದ್ ಮಾತು ಹೇಳ್ತಾರ ಕೇಳು ಎದ್ದಾನ್ರಿ ಎದ್ದ್ರಿ ಸುರಾತಿ ಎದ ಏನ್ ತಗೊಂಡ ಗಾಂಡ ಬಾಳ ದೊಡ್ಡವ ಈಗ ಎಲ್ಲಾ ಬಿಡುದು ಈಗ ಗಾಂಡ ಸುದ್ದಿರ ತಗದ ನೋಡ್ರಿ ತಮ್ಮ ಹುಟ್ಟಿದ ಮಗ ಡೈರೆಕ್ಟ್ ಹೊಟ್ಟಿಗೆ ಹಾಕ್ಲಕ್ಕ ಬರಂಗಿಲ್ಲ ಒಂದ್ ನಿಂತೆ ಸಾಲಿ ಕಲ್ತ ಮಗ ಹತ್ ನಿಂತೆ ಪೇಪರ್ ಬರಿ ಅಂದ್ರೆ ಗಾಂಡ್ ಆಗ್ಲಕ್ಕ ಬರಂಗಿಲ್ಲ ಗಾಂಡ್ ಆಗಬೇಕಾದ್ರೂ ಒಂದೊಂದು ಅದಕ್ಕೆ ಪೆಂಟುಣಿಂಗ ನೀನು ನಿನ್ನ ಇದ್ದಾಗ ಬರೆಯ ಒಂದ್ ಹುಡುಗ ಒಂದು ಹುಡುಗ ಅವಾಗ ಗಾಂಡ ನಿನ್ನ ಮನೆಯಾಗಿದ್ದಾಗ ಒಂದ್ ಹುಡುಗ ಒಂದು ಹುಡುಗ

ಎಲ್ಲಿದ್ದು ಯಾವಾಗ ಗಾಂಡಾದಿ ನಾ ಬಂದ ಬಳಕ ಗಾಂಡಾದಿ ಮುತ್ತಿ ಕಾಕಾದಿ ಬಾಬಾ ಆದಿ ಅಣ್ಣ ಆದಿ ತಮ್ಮ ಆದಿ ಸಗಳ ಚಾಲು ಜಾಲ ಗಾಡಿ ಯಾವಾಗ ಯಾವಾಗ ಮೀ ನಾ ಬಂದ ಬಳಕೆ ನಾ ಬರೋಕಿತ್ತ ಮೊದಲದು ಆಗಿ ಏನು ಏನ್ರಿ ಆಗ್ಬೇಕಲ್ಲಾಂಡ್ರ ಆಗ್ಲಕ್ಕ ಬಂದಿಲ್ಲ ಅವಾಗ ತಮ್ಮ ಅಲ್ಲದ ಗಾಂಡ ಬಾಳ ದೊಡ್ಡವತಿಪ್ಪ ಗಾಂಡ್ ಇರ್ಬೇಕ್ರಿ ಗಂಡ ಗಾಂಡ ದೊಡ್ಡ ಗಾಂಡ ಬೇಕು ಇಲ್ಲ ಅಂದಿಲ್ಲ ನೋಡು ಗಂಡ ಹೆಣ್ತಿ ಗತ್ತಿರಬೇಕು ಸಂಸಾರದಾಗ ಜತ್ತಿರಬೇಕು ಜತಿರ್ಬೇಕು ಅವ್ರಿಬ್ರದ ಅಕ್ಕಿ ಮಾತ ಅವ್ನು ಕೇಳ್ತಿರ್ಬೇಕು ಅವನ ಮಾತಾಕಿ ಕೇಳ್ತಿರ್